ನಮಸ್ಕಾರ ಶ್ರೀನಿವಾಸಪುರ ಜನತೆಗೆ. ನಾನು ಸುಬ್ರಹ್ಮಣ್ಯ ಟಿ, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಯುವ ಘಟಕ ಅಧ್ಯಕ್ಷರು. ತಿಂಗಳು 16ನೇ ತಾರೀಕು ಬುಧವಾರದಂದು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ವತಿಯಿಂದ ದೇಶದ ವೀರ ಯೋಧರ ಜ್ಞಾಪಕಾರ್ಥವಾಗಿ, ನೆನಪಿಗಾಗಿ ಆವತ್ತು ರಕ್ತದಾನ, ಬೃಹತ್ತಾದ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ ಏನೂ ಇಲ್ಲ, ಪ್ರತಿ ವರ್ಷ ನಾವು ಒಬ್ಬ ಮನುಷ್ಯ ಪ್ರತಿ ಪ್ರತಿ ವರ್ಷ ರಕ್ತದಾನ ನೀಡಿದರೆ ಆರೋಗ್ಯ ಒಳ್ಳೆಯದು. ಅದೇ ರೀತಿ ನಾವು ಪ್ರತಿ ವರ್ಷದ ಒಂದು ವರ್ಷದಲ್ಲಿ ಒಂದು 100ರಿಂದ 200 ಯೂನಿಟ್ಟು ನಾವು ಸಹಾಯ ಮಾಡ್ತೀವಿ ಜನರಿಗೆ. ನಮಗೆ ಕರೆ ಮಾಡ್ತಾರೆ, ನಾವು ಆ ರೀತಿ ಸಹಾಯ ಮಾಡ್ತಾಯಿದ್ದೀವಿ. ಆ ಉದ್ದೇಶದಿಂದ ಒಂದು ನಾಲ್ಕು ಜನಕ್ಕೆ ನಮ್ಮಿಂದ ಒಂದು ಸಹಾಯ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಈ ರಕ್ತದಾನ ಶಿಬಿರವನ್ನು ನಮ್ಮ ಸಂಘಟನೆಯ ಮುಖ್ಯ ಉದ್ದೇಶವಾಗಿ ನಾವು ರಕ್ತದಾನ ಶಿಬಿರವನ್ನು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ತಾವು ಕೂಡ ಶ್ರೀನಿವಾಸಪುರದ ಯುವಕರಾಗ್ಬೋದು, 18 ವರ್ಷದ ಮೇಲ್ಪಟ್ಟಿರೋ ಯುವಕರು, 50 ಕೆಜಿ ಮೇಲಿರುವಂಥ ಯುವಕರಿಂದ ಹಿಡಿದು 60 ವರ್ಷದ ಒಳಗಿನವರು ಯಾರಾದರೂ ಈ ರಕ್ತದಾನವನ್ನು ಮಾಡ್ಬೋದು. ತಾವು ಕೂಡ ಬಂದು ಭಾಗವಹಿಸಿ. ಪುರಸಭೆ ಆವರಣದಲ್ಲಿ 16ನೇ ತಾರೀಕು ಬುಧವಾರ 9 ಗಂಟೆಯಿಂದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲೂ ಎಲ್ಲರೂ ಆಗಮಿಸಿ. ನಾವು ಜೀವದಾನ, ರಕ್ತದಾನ ಮಾಡಿದ್ರೆ ಅದು ಜೀವದಾನ ಮಾಡ್ದಂಗೆ. ತಾವು ಕೂಡ ಒಂದು ಜೀವವನ್ನು ಉಳಿಸುವಂಥ ಕೆಲಸ ಮಾಡೋದಕ್ಕೆ ಒಂದು ಕೈ ಜೋಡಿಸ್ಬೇಕಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊತ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.